ಜಾತ್ರೆ.
One, two, three, four. ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ಹೇ ಎಲ್ರಿಗೂ ನಮಸ್ಕಾರಗಳು, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತಗಳು. ಗೈಸ್, ಹಿಂದೆ ಕಾಣಿಸ್ತಿದ್ಯಾ ನಂದಿ ಹಿಲ್ಸ್ ಕಾಣಿಸ್ತಿದೆ? ಗೈಸ್, ಪ್ರತಿ ವಿಡಿಯೋದಲ್ಲೂ ಮರ್ತೋಗ್ಬಿಡ್ತಿದ್ದೆ. ಇನ್ನು ಯಾರ್ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಮೊದಲು ಸಬ್ಸ್ಕ್ರೈಬ್ ಆಗಿ. ಗೈಸ್, ಇವತ್ತು ಶನಿವಾರ, ಲೇಟಾಗಿ ಎದ್ದಿದ್ದೀನಿ.
ಇದೊಂದು ಬದುಕಿ, ಇದೊಂದು ಜನ.
ಇವತ್ತು ಏನೇನಾಗುತ್ತೆ ಅಂತ ಇವತ್ತು ತೋರಿಸ್ತೀನಿ, ಬನ್ನಿ. ಟೊಮೊಟೊ ಬಾತ್ ಮಾಡಿದ್ದಾರೆ, ಟೊಮೊಟೊ ಬಾತ್ ತಿಂತಾ ಇದ್ದೀನಿ. ಹಾಂ, ಮಳೆ ಬರಂಗಿದೆ, ಮಳೆ ಬರಂಗಿದೆ. ಇವಾಗ lenskart ಕೊಟ್ಟಿದ್ದೀವಿ, ಏಕೆಂದರೆ ಅಮ್ಮದು ಮತ್ತು ನನ್ನ ತಮ್ಮದು ಆರ್ಡ್ರ್ ಕೊಟ್ಟು ಬಂದಿದ್ವಿ ಸ್ಪೆಕ್ಸು ತಗೊಂಬರ್ಬೇಕು. ಆ್ಯಕ್ಚುಲಿ ಇದೆ ಆಕ್ಸಿಡೆಂಟ್ ಆಯ್ತಲ್ಲ ಆ ಟೈಮಲ್ಲಿ ಅಮ್ಮ ಸ್ಪೆಕ್ಸ್ ಕಳೆದೋಯ್ತು, ಅವಾಗ ತೊಗೊಬೇಕು ಅಂತಿದ್ರು. ಅದಕ್ಕೆ ನಾನು ಮತ್ತು ಅಮ್ಮ ತಗೊಳೋಣ ಅಂತ ಹೋಗಿದ್ದು ಲೆನ್ಸ್ ಕಾರ್ಟ್ಗೆ. ಆದರೆ ಅವ್ರದ್ದು ರೇಟ್ ಜಾಸ್ತಿ ಆಗೋಯ್ತು, ಅಂದರೆ ಅವ್ರು ಜಾಸ್ತಿ ಆಗುತ್ತು, ನಾನು ಕಮ್ಮಿ ಆಯಿತು. ಅದಕ್ಕೂ ಅದಕ್ಕೂ ಈಕ್ವಲ್ ಆಗಲ್ಲ ರೇಟ್, ಒಂದು ತಗೊಂಡ್ರೆ ಒಂದು ಫ್ರೀಗೆ. ಅದಕ್ಕೆ ಸೊ ನಮ್ಮ ಅಮ್ಮನೂ ಮತ್ತು ನನ್ನ ತಮ್ಮ ತಗೊಂಡ್ರು. ನಾನು ನೆಕ್ಸ್ಟ್ ಮಂತ್ ತಗೊಬೇಕು, ಅಂದರೆ ಮಂತ್ಲಿ, ಅಂದರೆ ಒಂದು ಮಂತಲ್ಲಿ ಎರಡೇ ತಗೊಳಕ್ಕಾಗತ್ತಲ್ವ. ಸೊ ನಾನು ನೆಕ್ಸ್ಟ್ ಮಂತ್ ತೊಗೊತೀನಿ. ಈಗ lenskart ಹೋಗಿ ಸ್ಪೆಕ್ಸ್ ತಗೊಂಡು ಅಲ್ಲಿಂದ dmart ಹೋಗೋಣ ಬನ್ನಿ. ಗೈಸ್, ಹೊರಟು ಅವಲ್ಲೇ ಸಣ್ಣದಾಗಿ ಹನಿ ಬಂತಿತ್ತಲ್ಲ, ಮಳೆ ಬಂದ್ಬಿಡ್ತು ಅಂದರೆ ಸಣ್ಣದಾಗಿ ಬಂತು ನೋಡಿ, ಎಲ್ಲ ನೆಂದಿದೆ. ಇವಾಗ ಹೊರಟಿದ್ದೀವಿ, ಈಗ ಹೊರಡೋಣ. ನಾನಲ್ಲ, ನಮ್ಮ ಅಮ್ಮನೂ ಬರ್ತಾ ಜೊತೆಗೆ, ಇಬ್ಬರು ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಫಸ್ಟ್ lenskart, ಅದಾದಮೇಲೆ dmart. ಗೈಸ್, ಇವಾಗ ಬಂದ್ವಿ lenskart ಹತ್ರ ಹೋಗ್ತಾ ಇದೀವಿ. ಮಳೆ ಅಂದ್ರೆ ನೋಡ್ರಿ ನೋಡ್ರಿ ಮಳೆ ಬರ್ತಾ ಇಲ್ಲ, ಆದ್ರೂ ಅಣ್ ಸಣ್ಣದಾಗಿ ಹನಿ ಬೀಳ್ತಾ ಇತ್ತು. ಮಳೆ ಬರ್ತಾ ಇಲ್ಲ, ಆದ್ರೂ ಅಣ್ ಸಣ್ಣದಾಗಿ ಹನಿ ಬೀಳ್ತಾ ಇತ್ತು.
ಯಾವ ಇವು ಇವೆಲ್ಲ?
ಒಳಗಡೆ ಹೋಗೋಣ ಬನ್ನಿ, ಯಾವ ತರ ತಗೊಂಡಿದ್ದಾರೆ ಅಂತ ತೋರಿಸ್ತೀನಿ. ಗೈಸ್, ನಂಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ? ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ?
ಸುರಸುಂದರ ಸುರಸುಂದರ
ಇದು ಗೈಸ್, ಇದು ಕೋಟಿಗೊಬ್ಬಟ್ಟುದು ತೋರಿಸ್ತೀನಿ ತಡಿ. ಕೋಟಿ ಬೇಡ, ಒಂದು ಯಾವ್ದೊಂದು ಜಾತ್ರೆ ಜಾತ್ರೆ ಬೇಕು ಇವಾಗ, ಒಂದು ಜಾತ್ರೆ ಯಾವ್ದೈತೆ ಜಾತ್ರೆ ಥರ, ಈ ಪಕ್ಕ ಜಾತ್ರೆ ಥರ ಕಾಣಿಸುತ್ತೆ ನನಗೆ, ತೋರಿಸ್ತೀನಿ ತಡಿ.
ಗೋಲ್ಡ್ ಗೋಲ್ಡ್ ಬರೀ ತೋರಿಸಿದ್ನಲ್ಲ ಗೈಸ್, ಚೆನ್ನಾಗಿದೆ ನನಗೆ. ನೆಕ್ಸ್ಟ್ ಮಂತ್ ಆದರೆ ಇದೇ ಒಂದು ತಗೊಂಡು ಹೋಗ್ತೀನಿ. ಪ್ರೈಸ್ ಬಂದು ಕೊಟ್ರಾ ಬಿಲ್ಲ?
ಹಾಂ, ಯಾವ ಯಾವಾಗ ಕೊಟ್ಟಿದ್ದು ಅಂತ ಕೊಡೋದು ಬೇಡ.
ಈ ಪ್ರೈಸ್ ಎಲ್ಲ ಗುರು, ಪ್ರೈಸ್ ಹಾಕಿಲ್ಲ ಇಲ್ಲ ನೋಡಿದ್ನಲ್ಲ. ಇಸ್ಕೊಂಡು ಹೋಗೋಣ ಬನ್ನಿ, ಲೇಟ್ ಆಗುತ್ತೆ. ಗಲೀಜ್ ಬಂದಿದ್ದಾವೆ ಎರಡು. ಅಲ್ಲ, ನನ್ನ ತಮ್ಮದು
ಮರ ತಂದೆ.
ಚೆಕ್ ಮಾಡ್ಕೊಳ್ಳಿ.
ಗೈಸ್, ಇದು ನನ್ನ ತಮ್ಮದು ತೋರಿಸ್ತೀನಿ ನೋಡಿ. ಇದು ನನ್ನ ತಮ್ಮ ತಗೊಂಡಿರೋದು ಇದೆ. ಈ ಥರ ಇದೆ ಒಂದು. ನಾವು ಅಮ್ಮದು ನೋಡೋಣ.
ಹಾಕೊಳ್ಳಿ.
ಹ್ಞೂ ಹ್ಞೂ ಏನ ಕಾಣಿಸುತ್ತಾ?
ನಾನು ಹೇಳ್ಕೊಡ್ತೀನಿ, ಫಸ್ಟ್ ಕೇಳಿಸ್ಕೊಂಬಿಡಿ.
ಹ್ಞೂ
ಐಬಾಲ್ ಮೂಮೆಂಟ್ ಮಾತ್ರನೇ ಮಾಡಬೇಕು, ಜಾಸ್ತಿ ನೆಕ್ ಮೂಮೆಂಟ್ ಮಾಡಬಾರ್ದು. ಇವಾಗ ರೀಡಿಂಗ್ ಹಿಂಗೆ ನೋಡ್ತಿರ್ತೀರ, ಸೊ ಅದು ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ಹಿಂಗೆ ಮಾಡ್ತಾರೆ ಅನ್ಕೊಳ್ಳಿ, ಅವಾಗ ಐಬಾಲ್ ಎಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ, ಅವಾಗ ಏನಾಗುತ್ತೆ, ಬ್ಲರ್.
ಸ್ಪೆಕ್ಸ್ ಸ್ಪೆಕ್ಸ್ ತಗೊಂಡಿದ್ದಾಯ್ತು. ಇವಾಗ ಹೊರಟಿದ್ದೀವಿ. ಅಂದರೆ ಇವಾಗ ನೋಡಿ ಬಿಸಿಲು ಬಂದ್ಬಿಡ್ತಾಗಲೇ,
ಸೂರ್ಯ ಸೂರ್ಯ ಸೂರ್ಯ.
ಮಳೆ ಬಿಸಿಲು ಮಳೆ ಬಿಸಿಲು. ಈಗ dmart ಹತ್ರ ಹೋಗ್ಬೇಕು, ಹೋಗೋಣ. dmart ಹತ್ರ ಬಂದಿದ್ದೀನಿ, ಈಗ ಒಳಗಡೆ ಹೋಗೋದು. ಈಗ ಒಳಗಡೆ ಹೋಗ್ತಾ ಇದ್ದೀನಿ. ಬುಮ್ ಬುಮ್ ಬುಮ್. ಗೈಸ್, ಆರ್ ಸಿ ನಾನೊಂದು ತಗೊಬೇಕು. ಪ್ಲಾಸ್ಟಿಕ್ ಗೈಸ್ ತಗೊಂಡಿದ್ದಾಯ್ತು. ಇಲ್ಲಿ ನೋಡ್ರಿ ಅದ್ರ ಮೇಲೆ.
ಮೂರು ಸಾವಿರದ ಏಳ್ನೂರ ಹನ್ನೊಂದು. ನೀನು ಎಷ್ಟಾಗ್ತೆ?
ಹ್ಞೂ ಅಷ್ಟೇ, ಇನ್ನೆಷ್ಟು ಹಾಕ್ತೀಯ? ಅಲ್ಲಿ ಎಷ್ಟಿರುತ್ತೋ ಅಷ್ಟೇ ಹಾಕ್ತೀನಿ.
ಜಾಸ್ತಿ ಹಾಕ್ಬಿಟ್ಟೇನು ಅಂತ.
ಓ ಜಾಸ್ತಿ ಹಾಕ್ತೀನಿ. ಬಾ ಬಾ ಬಾ. ಇವಾಗ ಮನೆಗೆ ಬಂದಿದ್ದೀವಿ. ಇವಾಗ ಸ್ಪೆಕ್ಸ್ನ ಅನ್ಬಾಕ್ಸ್ ಮಾಡೋಣ. ಅಲ್ಲಿ ಅಲ್ಲಿ ತೋರಿಸಿದ್ರು, ಇಲ್ಲೊಂದು ಸರಿ ನೋಡಿ.
ಸುರಸುಂದರ ಸುರಸುಂದರ ವರವ.
One, two, three, four. ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ಗೈಸ್, ಅಮ್ಮ ಬಜ್ಜಿ ಮಾಡ್ತಾ ಇದ್ದಾರೆ, ಬಜ್ಜಿ ಮಾಡಿದ್ದಾರೆ. ಗೈಸ್, ಇನ್ನೊಂದು dmart ಹ್ಮ್ ಈಗ ಮೆಣಸಿನ್ಕಾಯಿ ತಂದ್ರೆ ಏನ್ ಮೆಣಸಿನ್ಕಾಯಿ ಅಮ್ಮ ಇದು?
ಮಜ್ಜಿಗೆ ಮೆಣಸಿನ್ಕಾಯಿ.
ಕರ್ಡ್ ಮೆಣ್ ಕರ್ಡ್ ಚಿಲ್ಲೀಸ್ ಇದು ಪ್ಯಾಕೆಟ್. ಇದನ್ನ ಎಣ್ಣೆಗೆ ಹಾಕಿ ನೋಡ್ತೀನಿ ಹೆಂಗಿರುತ್ತೆ ಟೇಸ್ಟ್ ಗೈಸ್.
ಅದು ಹೆಂಗಾಯ್ತೋ ಏನೋ.
ಎಣ್ಣೆಗೆ ಹಾಕೋದಂತ ಏನೋ ಕರ್ಡ್
ಅದು ಬ- ಇದ್ರ ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ.
ಮಜ್ಜಿಗೆ ಮೆಣಸಿನ್ಕಾಯಿ, ಕರ್ಡ್ ಚಿಲ್ಲೀಸ್ ಅಂತ ಐತಮ್ಮ.
ಅದನ್ನೇ ಮಜ್ಜಿಗೆ ಕಡ್ಸಂದ್ರೆ ಏನು? ಮಜ್ಜಿಗೆ ಅಲ್ವಾ, ಮೊಸರಲ್ವಾ?
ಕರ್ಡ್ ಅಂದ್ರೆ ಮೊಸರು. ಹ್ಮ್ ಕರ್ಡ್ ಚಿಲ್ಲೀಸ್ ಅಂತ ಐತೆ.
ಹ್ಞೂ.
ಇದು ನೋಡೋಣ ಗೈಸ್, ಇದು ಹೆಂಗಿರುತ್ತೆ ಟೇಸ್ಟ್. ಹಾಕ್ತೀನಿ, ಹಾಕ್ಸ್ಬಿಟ್ಟು ನೋಡೋಣ. ಅಷ್ಟೇನಾ?
ಹ್ಞೂ.
ಸಿಗೋದು ಇವೇ ಮೊಸರು ಟೇಸ್ಟ್ ಇರ್ತೈತಾ, ಮಜ್ಜಿಗೆ ಟೇಸ್ಟ್ ಇರ್ತೈತಾ?
ಖಾರ ಖಾರ ಉಪ್ಪು ಎಲ್ಲ ಹಾಕಿರ್ತಾರೆ, ಖಾರ ಖಾರವಾಗಿರ್ತಾವ ನೋಡಿ.
ಇದು ಹೆಂಗ್ ಮಾಡೋದು? ಮೊಸರನ್ನ ಹಾಕಿರ್ತಾರ?
ಅಯ್ಯೋ, ಹಸಿಮೆಣ್ಸಿನ್ಕಾಯಿನ ಏನು ಮಾಡೋದು ಅಂದ್ರೆ ಮೊಸರು ಚೆನ್ನಾಗಿ ನೆನೆಕಿರ್ತಾರೆ. ನಾವು ಕಟ್ ಮಾಡಿ ಅದಕ್ಕೆ ಉಪ್ಪನ್ನು ಅದು ತುಂಬಿ ನಾವು ನೆನೆಹಾಕೋದು. ಇವರು ಹಿಂಗೆ ನೆನೆಹಾಕಿರ್ತಾರೆ.
ನೋಡ್ತೀನಿ ಗೈಸ್, ಅದು ಎಣ್ಣೆ ಜಾಸ್ತಿ ಆಗ್ಬಿಟ್ಟೈತೆ. ಅಯ್ಯಪ್ಪ.
ಖತಮ್.
ಖಾರ.
ಹ್ಮ್ ಖಾರ.
ಅದು ಮೆಣಸಿನ್ಕಾಯಿ ಬೀಜ ತೆಗ್ದಿದೆ, ಖಾರ ಇರೋದು.
ಹ್ಮ್ ಉಪ್ಪು ಉಪ್ಪು ಮಗು ಸ್ವಲ್ಪ ಉಪ್ಪು ಉಪ್ಪು ಖಾರ ಖಾರ.
ಉಪ್ಪು ಇದೆ, ಮತ್ತೆ ಉಪ್ಪಲ್ಲಿ ನೆನೆಹಾಕದ್ರಿ.
ಅಯ್ಯಪ್ಪ, ಏನ್ ಕಾಣ ತಂದ್ವಮ್ಮ ಗೈಸ್, ಏನೋ ಅನ್ಕೊಂಡ್ ತಂದಿದ್ದು
ನಡಿ ನಡಿ ಎತ್ತಿ. ಹ್ಮ್ ಅದು ಯಾತದ ತರಿಸಿದ್ಯಲ್ಲ.
ಖಾರ.
ಹಂಗೈತೇನು?
ಜೋಲೋ ಚಿಪ್ಪ, ಜೋಲೋ ಚಿಪ್ಪು ಅದು ಬೇರೆ ಲೆವೆಲ್. ಜೋಲೋ ಚಿಪ್ ರೇಂಜ್ಗೆ ಏನಿಲ್ಲ ಇದು, ಅದು ಸ್ವಲ್ಪ ಉಪ್ಪು ಬೇರೆ ಮಿಕ್ಸ್ ಮಾಡೋದು. ಜೋಲೋ ಚಿಪ್ ಉಪ್ಪು ಏನಿಲ್ಲ, ಬರೇ ಖಾರ. ಗೈಸ್ ಅಷ್ಟೇ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.